ತುಮಕೂರಿನ ಡಿಎಆರ್ ಮೈದಾನದಲ್ಲಿ ನಡೆದ ಕುರುಕ್ಷೇತ್ರ ನಾಟಕದಲ್ಲಿ ಪೊಲೀಸರು ಲಾಠಿ ಬಿಟ್ಟು ಗದೆ ಹಿಡಿದು ನಿಂತು ವೇದಿಕೆಯಲ್ಲಿ ಘರ್ಜಿಸಿದ್ದಾರೆ. ವೃತ್ತಿಯ ಒತ್ತಡದ ನಡುವೆಯೂ ಶಿಸ್ತಿನ ಸಿಪಾಯಿಗಳು ಮನರಂಜನೆಯನ್ನು ನೀಡಿದ್ದಾರೆ. ಸಿದ್ಧಲಿಂಗ ಶ್ರೀ ದೀಪ ಬೆಳಗಿಸುವ ಮೂಲಕ ನಾಟಕಕ್ಕೆ ಚಾಲನೆಯನ್ನ ನೀಡಿದ್ರು. ಎಲೆರಾಂಪುರ ಮಠದ ಹನುಮಂತನಾಥ ಸ್ವಾಮೀಜಿ ಹಾಗೂ ಬೆಳ್ಳಾವಿ ಕಾರದ ಮಠದ ಕಾರದ ವೀರಬಸವ ಸ್ವಾಮೀಜಿ ಭಾಗಿಯಾಗಿದ್ರು. ಬಳ್ಳಾರಿಯ ಆರಾಧ್ಯ ದೇವತೆ ಕನಕದುರ್ಗಮ್ಮ ಸಿಡಿಬಂಡಿ ರಥೋತ್ಸವ ಸಂಭ್ರಮ ಜೋರಾಗಿದೆ. ಇಲ್ಲಿ ಆರು ಎತ್ತುಗಳ ಬಂಡಿ ಕಟ್ಟಿಗೆಯ ಸಿಡಿ ಕಟ್ಟಿ ರಥೋತ್ಸವ ಮಾಡಲಾಗ್ತಿದೆ. ಸಿಡಿಬಂಡಿ ಉತ್ಸವದ ಹಿನ್ನೆಲೆ ದುರ್ಗಮ್ಮಗೆ ವಿಶೇಷ ಅಭಿಷೇಕ ಮಾಡಿ ಸ್ವರ್ಣ ಅಲಂಕಾರ ಮಾಡಲಾಗುತ್ತೆ. ರಥೋತ್ಸವದ ಸಂದರ್ಭದಲ್ಲಿ ಸಾವಿರಾರು ಜನರು ಬಂದು ಕುಂಕುಮಾರ್ಚನೆ ಮಾಡಿಸೋದು ವಾಡಿಕೆ ಇದೆ. ತಮಟೆ, ಕಂಚಿಮೇಳ, ಡೊಳ್ಳು, ಚೆಂಡೆ, ಮದ್ದಳೆ ಮೇಳ, ನಂದಿಕೋಲು ಸಮಾಳ, ಮಹಿಳಾ ಡೊಳ್ಳು ಕಲಾ ತಂಡಗಳ ಪ್ರದರ್ಶನ ನಡೆಯಲಿದೆ. ಇನ್ನು ರಥೋತ್ಸವ ಹಿನ್ನೆಲೆ ದೇವಸ್ಥಾನಕ್ಕೆ ವಿಶೇಷ ವಿದ್ಯುತ್ ದೀಪದ ಅಲಂಕಾರ, ಹೂವಿನ ಅಲಂಕಾರ ಮಾಡಲಾಗಿದೆ. ಸಮುದಾಯ ಭವನ ನಿರ್ಮಾಣದ ಜಮೀನಿಗಾಗಿ ಗಲಾಟೆಯಲ್ಲಿ ಇಬ್ಬರು ಗಾಯಗೊಂಡ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಗಾಯಾಳುಗಳಾದ ರಾಜು ತಳವಾರ ಹಾಗೂ ಸುದೇಶ್ ಲಾಠೆಯನ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಕೆಲ ವ್ಯಕ್ತಿಗಳು ಮಹಾನಗರ ಪಾಲಿಕೆಯ ಜಾಗವನ್ನು ಕಬ್ಜಾ ಮಾಡಿದ್ರು. ಇದನ್ನು ತೆರವುಗೊಳಿಸಿ ಸ್ಥಳೀಯರು ಸಮುದಾಯ ಭವನ ನಿರ್ಮಾಣಕ್ಕೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಗಲಾಟೆ ನಡೆದು ಇಬ್ಬರು ಗಾಯಗೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಸಾಲ್ಕೋಡು ಕೊಂಡಕುಳಿಯಲ್ಲಿ ಗರ್ಭದ ಆಕಳು ಹತ್ಯೆ ಪ್ರಕರಣ ಪ್ರಮುಖ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಆರೋಪಿಗಳಾದ ವಾಸಿಂ ಭಡ್ಕಳ ಮತ್ತು ಮುಜಾಮಿಲ್ ಭಡ್ಕಳ ಈಗಾಗಲೇ ಪೊಲೀಸರ ವಶದಲ್ಲಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಪೊಲೀಸರಿಂದ ತಪ್ಪಿಸಿಕೊಂಡು ಪರಾರಿಯಾಗಿದ್ದ ಆರೋಪಿಗಳಿಗಾಗಿ ರಾಜ್ಯ ಹೊರ ರಾಜ್ಯದ ಸುಮಾರು ನೂರ ಮೂವತ್ತು ಸ್ಥಳಗಳಲ್ಲಿ ಹುಡುಕಾಟವನ್ನ ನಡೆಸಲಾಗಿತ್ತು. ಸಾಲ್ಕೋಡು ಕೊಂಡಕುಳಿ ಕೃಷ್ಣ ಆಚಾರಿ ಮನೆಯ ಗರ್ಭದ ಆಕಳನ್ನ ಕೊಂದು ಸಾಗಾಟವನ್ನ ಮಾಂಸ ಸಾಗಾಟವನ್ನ ಮಾಡಿದ್ರು. ಇದು ರಾಜ್ಯ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು. ಪ್ರಕರಣದಲ್ಲಿ ಆರೋಪಿಗಳಿಗೆ ಸಹಕರಿಸಿದ್ದ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಬಂಧಿಸಿರುವ ಪೊಲೀಸರು ಇದೀಗ ಪ್ರಮುಖ ಆರೋಪಿಗಳನ್ನ ಬಂಧಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.